Be Happy Gold channel ವೀಕ್ಷಕರಿಗೆ ಸ್ವಾಗತ. ಜನವರಿ ಹದಿನಾರರಿಂದ ಮೂವತ್ತೊಂದರವರೆಗೆ ಕಟಕ ರಾಶಿ ಹೇಗಿದೆ ಎಂದು ನೋಡೋಣ ಬನ್ನಿ. ಹಣಕಾಸಿನ ಸಂಸ್ಥೆಯನ್ನು ನಡೆಸುತ್ತಿದ್ದರೆ ಉತ್ತಮ ಆದಾಯ ಕಾಣುತ್ತೀರಿ. ಹೋಟೆಲ್, ಬೇಕರಿಯಲ್ಲಿನ ಆದಾಯ ಸ್ವಲ್ಪ ಕುಂಠಿತವಾಗಬಹುದು. ಶಾಲಾ ಕಾಲೇಜು ಉತ್ತಮ ಮಟ್ಟದಲ್ಲಿ ಸಾಗುತ್ತದೆ. ಮೂಳೆಗಳಿಗೆ ಸಂಬಂಧಿಸಿದ ವೈದ್ಯರಿಗೆ ಅತ್ಯುನ್ನತ ಗೌರವ ದೊರೆಯುತ್ತದೆ. ವಿದೇಶಿ ವಿನಿಮಯದಿಂದ ಉತ್ತಮ ಲಾಭ ಇರುತ್ತದೆ. ವಿದೇಶ ಪ್ರಯಾಣ ಮಾಡಿ ಯಶಸ್ವಿ ಆಗುವಿರಿ. ಶಿಕ್ಷಕ ವೃಂದಕ್ಕೆ ಶುಭ ಫಲಗಳು ತೋರಿಬರುತ್ತವೆ. ನೀರಿಗೆ ಸಂಬಂಧಿಸಿದ ವ್ಯಾಪಾರ ಮಾಡುತ್ತಿದ್ದಲ್ಲಿ ಆದಾಯದಲ್ಲಿ ಏರಿಕೆ ಕಾಣಬಹುದು. ಮತ್ತು ಈ ಮಾಸದಲ್ಲಿ ಭೋಗವಸ್ತು ವ್ಯಾಪಾರಿಗಳಿಗೆ, ಸಿನಿಮಾ ನಟರಿಗೆ, ಕಲಾವಿದರಿಗೆ, ಡಾಕ್ಟರ್ಗಳಿಗೆ, ಇಂಜಿನಿಯರ್ಗಳಿಗೆ, ಉಪಕರಣದ ವ್ಯಾಪಾರಿಗಳಿಗೆ ಲಾಭದಾಯಕವಾಗಿರುತ್ತದೆ. ರೈತಾಪಿ ವರ್ಗದವರಿಗೆ ಈ ಮಾಸದಲ್ಲಿ ಉತ್ತಮ ಆದಾಯವನ್ನು ತಂದುಕೊಡುತ್ತದೆ. ರೇಷ್ಮೆ ವ್ಯಾಪಾರಿಗಳಿಗೆ ಮಧ್ಯಮ ಮಟ್ಟದ ವ್ಯಾಪಾರ ಇರು ಇರುತ್ತದೆ. ಜೂಜು ಷೇರುಗಳಲ್ಲಿ ಹಣ ಹೂಡಿಕೆ ಮಾಡುವವರಿಗೆ ನಷ್ಟ ಸಂಭವವಿದೆ, ಎಚ್ಚರಿಕೆಯಿಂದ ಇರಬೇಕು. ಈ ಮಾಸ ನೀವು ದಶರಥಕೃತ ಶನೇಶ್ವರ ಸ್ತೋತ್ರ ಪಠಿಸಿದರೆ ಉತ್ತಮವಾಗಿರುತ್ತದೆ. ಈ ಸ್ತೋತ್ರವನ್ನು ಯಾವಾಗಲೂ ಜಪಿಸಿರಿ. ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಈ ಮಾಸದ ಶುಭ ಫಲ ನೂರಕ್ಕೆ ಐವತ್ತು ಭಾಗ ಇರುತ್ತದೆ. ಶುಭ ಸಂಖ್ಯೆ ಮೂರು.